ಹುಟ್ಟಿದ ಊರು ಬಿಟ್ಟು ನೀ ಹೊಕ್ಕಿವ್ ನಿನ್ನ ನಾವು ಹುಟ್ಟಿದ ಊರ ಮೆಟ್ಟ ನಿಂತ ಮೆರಿ ತೋರ್ಸು ಮಕ್ಕಳು ನಾವು.
ಬಿಡು, ಯಾಕೆ ಸುಮ್ಮನೆ ನನ್ನ ಬಾಯಿ ಹತ್ಲಾಕತ್ತಿ?
ಆದ್ರ ಒಂದ್ ಮಾತು ಹೇಳ್ತೀನಿ ಅಣ್ಣ, ಬಿಟ್ಟು ಹೋಗ್ಯಾರಂತ ಮರಗಾಕ್ ಹೋಗ್ಬೇಡ್ರಿ.
ಹಾ, ಯಾಕ?
ಯಾಕಂದ್ರ ನಿಮ್ಗೂಡಿ ಇರೋ ಯೋಗ್ಯತೆ ಆಕಿಗಿಲ್ಲ, ಬಿಟ್ಟು ಹೋಗ್ಯಾಳ ಅಂತ ತಿಳ್ಕೊಂಡ್ ಜೀವನ ಮಾಡ್ರಿ.
ಅಬ್ಬ ಸುಮ್ಮ ಹೋಗ್ಲಿ ಬಿಡಪ್ಪ, ನಮ್ಮ ಹುಡುಗ ಒಳ್ಳೇದಾಗ್ಲಿ, ಮುಂದ ಚಲೋ ಹುಡುಗಿ.
ಅವನು ಹೇಗ ನೋಡ, ಮಿರ್ಗಿ ಜಾತ್ರೆ ತುಪ್ಪ ಮಾರುವಾಕ.
ಪೇಷಂಟ್ ಬಂದು ನೋಡು.
ಹಾ ಡಾಕ್ಟರ್, ಕುಣ್ಕೊಂಡ್ ಬರಾತ ನೋಡ್ರಿ ಪಾಪ.
ಹಾ, ಈ ಮಗ ಕುಂಟ್ಕೊಂತ ಬರೋದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸುತ್ತ.
ಹಾ ಹುಚ್ಚ ಡಾಕ್ಟರ್, ಪೋಲಿ ಅಲ್ರಿ, ಕಾಲ್ ಮುರಿದೈತ್ ನೋಡ್ರಿ ಅವಂದ ಪಾಪ.
ಕಾಲ್ ಮುರಿದೈತಂತಿ ಕೇಳೇ ಬಿಡುತ್ತಂತೇಳಿ.
ಹಾ
ಏನಾಗತ್ಲೆ?
ಯಾ ನನ್ನ ಮಗ ನಿಮ್ ಇಬ್ಬರಿಗೆ ಡಾಕ್ಟರ್ಗೆ ಕಲ್ಸದ.
ಯಾಕೋಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಾಗ ನನಗೇನ್ ಪೋಲಿಯೋನು ಆಗಿಲ್ಲ.
ಹಾ ಹಾ,
ಯವ್ವ ತಾಯಿ ಜಗದಂಬ, ನೀ ತಿಳ್ಕೊಂಡಾಗ ನನಗೇನ್ ಕಾಲು ಮುರಿದಿಲ್ಲ, ಚಪ್ಪಲ್ ಹೋಗಿ ಹರಿದ್ರಿ.
ಮತ್ತೇನಾಗೈತಿ? ಚಪ್ಪಲ್ ಉಂಟಾರಿದ್ದ ಯಾಕೋ?
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದಾವ್ರಿ ಯವ್ವ.
ಅವ್ವ, ಯಾಕೋಲೆ, ಯಾಕ ಬಾಯನ್ ಹಲ್ಲು ಮುರ್ದಾವ?
ಸಂಕ್ರಮಣ ದಿನ ನನ್ನ ಹೆಂಡತಿ ಚಕ್ಲಿ ಮಾಡಿ ತಿನ್ಸ್ಯಾಳ್ರಿ.
ಲೇ, ಬ್ಯಾಡ ಅಂತ ಹೇಳಕ್ ಆಗಲ್ಲನ?
ಬ್ಯಾಡ ಅಂದ್ಯಾರಿ, ಬ್ಯಾಡ ಅಂದಿಲ್ಕೆ ಮುರಿದಾಳ್ರಿ.
ಹಾ, ಬರೇ ಇಂಥ ಪೇಷಂಟ್ ಬರ್ತಾವ ನೋಡ್ರಿ ನನ್ಗ ಸುತ್ತ ಹೊಡೆದು ಸುತ್ತ ಹೊಡೆದು.
ಡಾಕ್ಟ್ರೇ,
ನಿನಗೇನಾತು ನೀನ?
ಡಾಕ್ಟ್ರೇ,
ಅಲ್ಲದಾರ ಡಾಕ್ಟರ್ ಈ ಕಡೆ ಇದಾನೆ. ಹ್ಞೂ, ಹೇಳ ಏನಾತು?
ಮಂಡ
ನನ್ಗೆ
ಹಾ, ನಿನಗ
ಕೈ ನೋವು ಡಾಕ್ಟ್ರೇ.
ಕೈ ನೋವ, ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ?
ಹಾ
ನಾನದಿನಿ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ ಆಯ್ತ್ ಬಾ.
ಓ ಡಾಕ್ಟ್ರ, ಹಿಂಗೆಲ್ಲ ಹೆಣ್ಮಕ್ಳ ಕೈಯಲ್ಲಿ ಹಿಡಿಬಾರ್ದ್ರಿ ಹಂಗ.
ಏನ ಲೇ ಡಾಕ್ಟರ್, ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೋಬಾರ್ದು.
ಅಂದ್ರ ನಿಮ್ಮ ತಪ್ಪ ಅಲ್ಲಿದು, ನಿಮ್ಮ ಉಳ್ಳಾಗಡ್ಡಿ ತಪ್ಪೈತಿ.
ಇದು ನನ್ನ ತಪ್ಪಲ್ಲ. ಎಲ್ಲಿ ಒಲೆ ಕೌನ್ಸಿನಾಗ ಹೊಡಿತೀಯಲ್ಲ. ಕೇಳ ಡಾಕ್ಟರ್, ಡಾಕ್ಟರ್.
ಹಾ
ಹಾ ಬಾ ಇಲ್ಲಿ. ಏನು ನಿನ್ನ ಕೈ ನೋವುತ್ತಲ್ಲ, ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ.
ಕೈ ನೋವು. ಹಾ ಡಾಕ್ಟ್ರೇ.
ಈ ಜಗತ್ತಿನೊಳಗ ನನ್ನಂತ ಟ್ರೀಟ್ಮೆಂಟ್ ಕೊಡೋ ಡಾಕ್ಟರ್ ಎಲ್ಲಿ ಸಿಗಂಗಿಲ್ಲ.
ಅಯ್ಯೋ
ಹಾ ಈ ನಮೂನೆ
ಬಾ ಬಾ ಈತ ಬಾ.
ಬರ್ಗೆಟ್ಟ ಜಲ್ದಿ ಕುಡು ಕುಡುದು ಕುಡು. ಏ ಏ ಏ ಏ ಅಣ್ಣ, ಚಾವಿ ಅಣ್ಣ, ಪ್ಲೀಸ್ ಚಾವಿ ಕೊಡ್ರಿ, ಚಾವಿ ಅಣ್ಣ, ಚಾವಿ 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 ಚಾವಿ
ಎದಕ್ಕೊಲೆ ಚಾವಿ?
ಎಲ್ಲ ಪೀಡ್ಸ್ ಬರ್ಲಿಲ್ಲ ನಿಮಗ?
ಏ ಪೀಡ್ಸಲ್ಲೇ, ಖುಷಿ ಖುಷಿ ಆಗೈತಿ.
ಹಾ, ಖುಷಿ ಆದ್ರೆ ಹಿಂಗ ಅಳಿಗಾಡಿಸ್ತೀರಿ ನೀವು? ಅಳಿಗಾಡಿಸ್ತೀರಿ ಅಳಿಗಾಡಿಸ್ತೀರಿ. ಏನ್ ಅಣ್ಣ ತೊಂಬರ್ದ ಖುಷಿ ಆದ್ರೆ ಹಂಗ?
ಡಾಕ್ಟ್ರೇ,
ಮತ್ತೇನ ತ್ರಾಸ ಆತು?
ಡಾಕ್ಟ್ರೇ, ನನ್ಗೆ ಭುಜ ನೋವು
ಹಾ ಹೇಳು. ಹಾ, ಭುಜ ನೋವಾ?
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನನಗೆ ಕೊಡ್ರಿ.
ಹಾ. ಗಪ್ಪರು ಅಲ್ಲೇ, ನೀ ಯಾಕೆ ಇದ್ರಾಗ?
ಡಾಕ್ಟರ್ ಸಾಹೇಬ್ರ, ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ, ನುಗ್ಗಿಕಾಯಿ ಸಾರು ತಿಂದಿನಿ ಬಿಡು.
ಹಾ. ಹಾ. ಏಯ್! ಸಮ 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 ಸಮಾಧಾನ ಸಮಾಧಾನ ಮಾಡ್ಕೋ.
ನಾ ಸಮಾಧಾನ ಹಾಕಿನಿ ಕರೆ, ನುಗ್ಗಿಕಾಯಿ ಕೇಳ್ಬೇಕಲ್ರಿ.
ಹಾ. ಹೊಡಿಬಾರ್ರು, ಆ ಮಗ ಇನ್ನ ಸಿಗದೆ ಆಡ್ತಾನ, ನಾನು ಕ್ಲಿನಿಕ್ ಗಬ್ಬಿಡಿಸ್ಬಿಡ್ತಾನೆ ಮತ್ತ. ಲೇ, ಕಂಟ್ರೋಲ್ ಮಾಡ್ಕೋ, ಕಂಟ್ರೋಲ್.
ನುಗ್ಗಿಕಾಯಿ ಕಂಟ್ರೋಲ್ ಮಾಡಲ್ರಿ.
ಗಪ್ಪ ಬೈ. ಈಗ ಏನಾಗೈತೆ ನಿನಗ?
ಭುಜ ನೋವು.
ಭುಜ ನೋವು ಸತ್ತ, ತಲೆ ತಲೆ ಕೆಡ್ಸೋಬೇಡ.
ಹಾ.
ಅದಕ್ಕೆ ನಾನು ಅದೀನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಹಾ, ಆಯ್ತ್ರಿಪ್ಪ. ಬಾಯ್ ಬಾಯ್ ಬಾಯ್.
ಜನ
ಏನೋ ಭುಜ ನೋವು ಸತ್ತಲ್ಲ, ಒಂದ್ ಕೆಲಸ ಮಾಡ್ತೇನೆ.
ಹಾ ಡಾಕ್ಟ್ರೇ.
ಈ ಕಡೆ ಬಾ, ಇಲ್ಲಿ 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 ಕೊಡ್ತೇನೆ ಬಾ, ಸ್ಪೆಷಲ್
ನೋಡ್ರಿ ಅವ್ರು ಹೆಂಗ್ ನೋಡತ್ತಾರ ಇಲ್ಲೆಲ್ಲ. ನೋಡ, ಅವ್ನು ಕಲ್ಯಾತಾನ ಅಣ್ಣ ಅಲ್ಲಿ.
ಸ್ಟ್ರಾಂಗ್. ಅಲ್ಲಿ ನೋಡಲ್ಲ ಕಾಕ, ಒಬ್ಬ.
ತಿಳ್ಕೊಂಡು ಬಿಡು ನೀ ಅಟ್ರ ಮ್ಯಾಗೆ.
ಈ ಕಡೆ ಬಾ, ಇಲ್ಲಿ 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 ಜಾಗ ಐತನ ಇಲ್ಲಿ.
ಬರಗೆಟ್ಟ ಕೂತಾರ ಅವ್ರು, ಬಡದ ಬಾಯಿಗೆ ಹಾಕೋತಾರ ನಿಮ್ಗೆ.
ಇವ ನೋಡು, ವಿನ್ ಆದ್ರ ಗತೆ ಕೈ ಹತ್ತಾನ.
ಓಲ್ಡ್ ಬಂದ್ ಕೊಡ್ದ ನಾವು.
ಈ ಕಡೆ ಬಾ, ಇಲ್ಲಿ ಮುಂದೆ ಕೊಡು ಬಾ.
ಸ್ಟೇಟ್ ಹೋಗ್ಬೇಡ, ಪಕ್ಕ ಒರಿಜಿನಲ್ ಚಾಯ್ಸ್ ಅದ ಕಡೆ.
ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅದಾವ ಇಲ್ಲಿ, ಹೊಸು ಸ್ಟ್ರಾಂಗ್ ಅದಾವ ಇಲ್ಲಿ ಹೊಸು.
ಒಂದ್ ಕೆಲಸ ಮಾಡ್ರಿ, ಸ್ಟೇಜ್ ಇಂದವ್ರು ಯಾರು ಇಲ್ಲ ಈಗ.
ಹಾ, ಲೇ ಟ್ರೀಟ್ಮೆಂಟ್ ಲೇ, ಟ್ರೀಟ್ಮೆಂಟ್ ಬಾ. ಭುಜ ನುಗ್ಸತ್ತಲ್ಲ, ಬಾ ಕೊಡ್ತೀನಿ.
ಹಾ ಡಾಕ್ಟ್ರೇ.
ಗುಬ್ಬಚ್ಚಿ ಗುಡ್ಡೆ ಒಳಗ್ ಬಾ, ಒಳಗ್ ಬಾ.
ಆ
ಇಲ್ಲಿ ಏ ಇಲ್ಲಿ ಈ ಕಡೆ ಬಾ, ಹೋ ಇಲ್ಲಿ ಬಾ.
ಏ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಮತ್ತೆ ಅದ ಆಗಡೆ ಚಾವಿ ಕೊಡ್ತೀನಿ ಅಂದಿನಿ, ಕುಡುಗೋಲು ಕೊಡ್ತೀನಿ ಅಂದೆ. ಭಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಎಲ್ಲ ಒಲೆ.
ಡಾಕ್ಟ್ರೇ,
ಮತ್ತೇನ ತ್ರಾಸ ಆತ್ ನಿನಗ?
ಡಾಕ್ಟ್ರೇ, ನನ್ಗೆ
ಹ್ಞೂ ಹೇಳ. ಹಾ, ನಿನಗ
ಡಾಕ್ಟ್ರೇ
ನೆನಪು ಮಾಡ್ಕೊ, ಹೇಳು.
ಡಾಕ್ಟರ್ ಡಾಕ್ಟರ್ ಸಾಹೇಬ್ರ, ಮೂರ್ ಎಕರೆ ಹೊಲ ಹೋದ್ರು ಚಿಂತೆ ನೀವು.
ತಲೆನೋವು.
ನಾವು
ಸಮಾಧಾನ ಸಮಾಧಾನ ಸಮಾಧಾನ.
ಹಂಗ ಸಮಾಧಾನ ಮಾಡ್ಕೊಳ್ಳಿ. ನುಗ್ಗಿಕಾಯಿ ಮಿತಿ ಮೀರಿದ್ರು.
ಏ ಲೇ ಲೇ, ಹಿಂಗ ಮಾಡಿದ್ರೆ ಹೆಂಗೋ ಲೇ? ಏ ಬೈ ಬೈ, ಏನಾತ್ ನಿನಗೀಗ? ತಲೆನೋವು ಅಲ್ಲೋ, ಅಟ್ಟು ಜಿಗಿದಾಡ ನೋವು ಹೇಳ್ತೀವಿ, ಮೆಲಕಾಸ ಹೇಳಿದ್ರೆ ಆಗಂಗಿಲ್ಲನ?
ಅಯ್ಯೋ, ಗೊತ್ತಾಗಿಲ್ಲ.
ಅದನ್ನ ಮೆಲಕಾಸ ಹೇಳು, ಅವನಿಗೆ ಗೊತ್ತಾಗಬಾರ್ದು.
ಇಂಥ ಕೆಲಸ ಗಪ್ಚಿಪ್ ಮಾಡ್ಬೇಕು, ಯಾರಿಗೆ ಗೊತ್ತಾಗಬಾರ್ದು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವರು.
ಏ ಎಲ್ಲೇ ಒಲೆ ಗಪ್ಪಿರ್ಲಿ, ಎಲ್ಲದಕ್ಕೂ ಒಟ್ಟ ಕಿವಿ ತೋರಿಸಿ ಬಿಡ್ತಾನ. ಬಾಯ್ ಇತ್ತತ್ತ ಬಾ, ಇತ್ತತ್ತ ಬಾ, ಇತ್ತತ್ತ ಬಾ. ಏನಾಗೈತೆ ನಿನಗ?
ತಲೆನೋವು.
ತಲೆನೋವು. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ಹೇಳ? ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಆಯ್ತಪ್ಪ, ಬಾ. ಈಗ ಒಂದ್ ಕೆಲಸ ಮಾಡ್ತೇನೆ ಈಗ ವಿಶೇಷವಾಗಿ. ಹಾ, ಹಣೆ ನೋವು ಸತ್ತಿಲ್ಲ ಅಲ್ಲಿ?
ಹಾ ಡಾಕ್ಟ್ರೇ.
ಹಾ ಬೇಡ, ಇಷ್ಟು ಸೈಲೆಂಟ್ ಆಗಿ ನಿಂತ್ಕೋ, ಓಕೆನಾ? ಹಾ, ಇಲ್ಲೇ ಅಲ್ಲ, ಇಲ್ಲಿ ಅಣ್ಣ ಸ್ವಲ್ಪ ಸೈಲೆಂಟ್ ಆಗಿ, ಯಾರು ಗದ್ದಲ ಮಾಡಬಾರ್ರಿ. ಲಾಸ್ಟ್ ಟ್ರೀಟ್ಮೆಂಟ್ ಐತಿ, ಮೆತ್ತಗ ಕೊಡ್ಬೇಕು, ಮೆಲಕಾಸ ಕೊಡ್ಬೇಕು. ಯಪ್ಪ, ಇಲ್ಲಿ ಫಸ್ಟ್ ನೈಟ್ ನಡೆದಿಲ್ಲ, ಹೋಗದೆ
ಇವ್ರು ಏನಲ್ಲತ್ತಾರ ಗೊತ್ತನ್ರಿ? ಇವ್ರು ನಮಗೊಂದ್ ಚಾನ್ಸ್ ಕೊಟ್ಟು ನೋಡ್ರಿ.
ಏನನ್ನಕತ್ತಾರ? ಏ ಏ ಏ ಬಂಗಾರ ಇದ್ದಂಗದ ನಮ್ಮ ಹುಡುಗರು, ಬಂಗಾರ ಇದ್ದಂಗ.
ಇವ್ರು ಬಂಗಾರ ಏನೋ ಕಮಿಟಿ ಅವ್ರು ಕೂತಾರ, ಸುಮ್ ಕೂತಾರ ಅವ್ರು.
ಹಾ ಹಾ
ಹತ್ತು ನಿಮಿಷ ಚಾನ್ಸ್ ಕೊಟ್ಟು ನೋಡ್ರಿ, ಅವ್ರ ಮ್ಯಾಗ ಬರ್ತಾರ, ನೀವು ತಳಗ ಹೋಗ್ತೀರಿ.
ಈಗ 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 ಸ್ಪೆಷಲ್ ಟ್ರೀಟ್ಮೆಂಟ್ ಅಲ್ಲ, ಇಲ್ಲೇ ಇಲ್ಲ. ಬಾ ಬಾ ಬಾ, ಇದ್ದದ್ ಬಾ, ಇಲ್ಲಿ ಇಲ್ಲಿ. ಏ ಸುಮ್ಮನೆ ಪಟಕನ್ ಕೊಟ್ಟು ಬಿಡ್ತೀನಿ ತಡಿ ಇಲ್ಲಿ. ಏ ಹಾ
ಡಾಕ್ಟರ್ ಸಾಹೇಬ್ರ, ಇವ್ರನ್ನ ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಎಲ್ಲಿ ಬಿಡ್ಬೇಕು?
ನೀವು ಅಂದಾಗ ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿಗೆ ಕುಂದರ್ಸ್ಬೇಕ್ರಿ. ಇವ್ರು ಒಳಗ್ ಫಸ್ಟ್ ನೈಟ್ ನಡೆಯಲ್ರಿ, ಎರಡು ಉರ್ಲಿ ಹಾಕೋತಾರ್ರಿ ಅವ್ರು.
ಮುಗಿದ ಹೋತ ಕತಿ ಹಂಗಾರ.
ಸಾಲಿ ಎಟ್ ಕಲ್ತೀರಿ?
ಬಾಳ ಕಲ್ತೀನಿ, ಬಾಳ ಚಂದ ಓದ್ತೇನೆ.
ಅಯ್ಯ ಹೆಂಗ್ ಓದ್ತೀರಿ ನೀವು? ಹೆಂಗ್ರಿ
ಅ ಆ ಇ ಈ.
ಸಾಲಿ ಕಲಿ ಪದ್ಧತಿ ಏನ್ರಿ?
ಯಾಕ
ನೋಡ್ರಿ, ನಮ್ಮ ಮಿರ್ಗಿ ಹುಡುಗರು ಎರಡೇ ಸೆಕೆಂಡ್ ಸಾಲಿ ಕಲಿಸ್ತಾರ್ರಿ ನೋಡ್ರಿ ಈಗ.
ಎರಡು ಸೆಕೆಂಡ್ ಹೆಂಗಪ್ಪ?
ಅಮ್ಮ ನಮ್ಮ ಪಕ್ಕ ಸಾಲಿ ಅದು.
ಆ
ಅಮ್ಮ
ಅಲ್ಲಿ ನೋಡಲ್ಲ, ಮಸುಳಿ ಬಾಯಿ ತೆಗೆದಂಗ ತೆಗಿಯಕತ್ತಾನವ. ಲೇ ಆಹಾ ಅಂತ ಇಟ್ಟು ಜೊತೆ ಅದಿ, ಅಂಡರ್ಸ್ಟ್ಯಾಂಡಿಂಗ್ ಆಗ್ತೈತೆ ನಿನಗ?
ಹಾ, ಅಂಡರ್ಸ್ಟ್ಯಾಂಡಿಂಗ್ ಆಧಾರದ ಇಟ್ಟು ಜನಸಂಖ್ಯೆ ಬೆಳೋದನ್ರಿ ಇದು. ಹೂವ
ಒಲ್ಲೆ ಬಯ್ಯಪ್ಪ. ಏ ಈಗೇನಾಗತ್ತ, ಪಟ್ಟ ಟ್ರೀಟ್ಮೆಂಟ್ ಕೊಡ್ಬೇಕಿಲ್ಲ ನಿನಗ?
ಹಾ ಡಾಕ್ಟ್ರೇ,
ಸಮಾಧಾನ ಮಾಡ್ಕೋ. ಈಗ ಇಲ್ಲಿ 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 ಆದ್ರ
ಹಾ ಡಾಕ್ಟ್ರೇ.
ಯಾಕೋ?
ಅವ್ರಿ ಅವ್ರು
ಏ ಅಣ್ಣ ಸುಮ್ಮರಿ, ಅದು ಎರಡ ಸೆಕೆಂಡ.
ಅವ್ರ ಏನೆಲ್ಲ ಗೊತ್ತನ್ರಿ?
ಇದು ಏನ್ ಅನ್ನಕತ್ತಾರ?
ನಿಮ್ ಮಾಂಡ ಸೂಜಿಗೆ ನಿಗಲ್ಲ ಈ ಕಡೆ ಬಿಡ್ರಿ. ಅಲ್ಲ, ಎಂತ ಡಾಕ್ಟರ್ ಇದ್ರಿ? ಏನ್ ನೀರ್ ಹಾಕಕ್ ಅದನ್ನ ಬಿಡಿದೆ ಎಲ್ಲರಿಗೂ. ಹಾ, ಮುಂದಿನ ತುದಿನೇ ಮುರಿದು ಹೋಗುದಿರಲ್ರಿ ಅದು.
ದೀಪ ತಗೋ, ಹಿಡ್ಕೋ.
ಮೈಲಾರನ್ನ ನೋಡಿ ನಂತ ಸೂಜಿ ಎಲ್ಲಿರಿ
ಯಾರು
ಗೊತ್ತದ ಅವ್ನಿಗೆ. ಹೌದ್, ನಗತಾನ ನಗತಾನ ಚೀಕಲ್ಲ.
ಯಾಕೋ ಮನ್ಯಾರಿ? ಏಯ್ ಬರ್ರಿ ಇಲ್ಲಿ. ಗಪ್ರು, ನೀ ನನ್ನ ಸೂಜಿ ಮ್ಯಾಗ ಕಣ್ಣು ಹಾಕಬೇಡ, ನೀ ಗಪ್ ಕೂತು ಬಿಡು, ಹೇಳ್ತೀನಿ.
ಏ ನಿಮ್ಮ ಸೂಜಿ ಮುಟ್ಟುದೇ ಇಲ್ಲ ಮ್ಯಾಲ.
ಗಪ್ರು. ಏ ಟ್ರೀಟ್ಮೆಂಟ್, ಹಾ ಕಂಟ್ರೋಲ್ ಡಾಕ್, ಕಂಟ್ರೋಲ್ ಕಂಟ್ರೋಲ್.
ಅವ್ರು ಹೊಡೆದಾರ.
ಏಯ್ ಸೊಮ್ಮರು ಸೊಮ್ಮರು ಸೊಮ್ಮರು, ಸಮಾಧಾನ. ಅಕ್ಕ ನೋಡಬೇಡ, ನೀ ನೋಡಾಕ ಹೋಗಬೇಡ, ನೋಡ್ರಿ.
ಏ, ನಾನು ಶಾಂತವಾಗಿರಕ್ ಬಿಡು.
ಏ
ಏ ನಿಮ್ ಮೌನವಾಗಿರು.
ಇನ್ನ ಏನ್ ಹೇಳ್ಬೇಕಂತ ಗೊತ್ತಾಗ
ಡಾಕ್ಟ್ರೇ,
ಸುಮ್ ಹೋಗ್ಬಿಡ್ತಾನ ಆ ಕಡೆ. ನೀವೇ ಹೋ ಆ ಬಾಯಿಲಿ ನೀ ಈ ಕಡೆ ನಿಂದ್ರ,
ವಾಷಿಂಗ್ ಪೌಡರ್ ನಿರ್ಮಾ
ನಿಮ್ಮವ್ವ ಮಾಡಿದ ಕರ್ಮ
ಹಾಲಿನಂತ ಬೆಳಕು.
ಅದರದೇ ಹೊಳಪು.
ನೀನು ಹೋತನ?
ಡಾಕ್ಟ್ರೇ,
ಆ ಮತ್ತೆ ಹೆಚ್ಚಾತನ?
ಯವ್ವ
ತಲೆನೋವು.
ಅಯ್ಯಯ್ಯ,
ಅಕ್ಕಿ ನಿನ್ನ ಕೈಲೇ ನೀಗಲ್ಲ ಸರಿ ಡಾಕ್ಟರ್ ಇವನು ಬಡದ ಬಾಯಿಗೆ ಹಾಕೋತಿದ್ದೆ ಅಕ್ಕಿ.
ಬರ್ಗೆಟ್ಟವನು.
ಬರ್ರಿಗೆಟ್ಟವಲ್ಲಿ ಇದಕ್ಕೆ ಟಗರಿನ ಕಾಳಗತ್ತಾರೆ ಇದಕ್ಕೆ. ಬಿಟ್ಟು ನೋಡ್ರಿ, ನೀನು ಅವನು ಮತ್ತೆ ಸುಟ್ಟಾಗ ಮಾಡ್ತೀನಿ ಇಲ್ಲೇ ನಿನ್ನ.
ಬಡ ಬಡ ಬಾ, ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಟು ಬಿಡ್ತೇನೆ. ಓಕೆ ಬಾ, ಮತ್ತೆ ಯಾಕೆ ತಡ ಮಾಡ್ತೀವಿ?
ಹಾ ಡಾಕ್ಟ್ರೇ.
ಗುಬ್ಬಚ್ಚಿ ಗುಂಡ ಒಳಗ್ ಬಾ, ಒಳ ಬಾ, ಒಳ ಬಾ, ಒಳ ಬಾ, ಒಳ ಬಾ.
ಅಯ್ಯೋ ಡಾಕ್ಟ್ರೇ, ತಲೆನೋವು ಹೋಯ್ತು.
ಯಪ್ಪ ಡಾಕ್ಟರ್ ಸಾಹೇಬ್ರ, ಯಪ್ಪ ಕೃಷ್ಣ ಪರಮಾತ್ಮ ನೋಡಿದಾಗ ಆಯ್ತಲ್ರಿ ಸಾಹೇಬ್ರ ನಿಮ್ಮನ್ನ.
ತಥಾಸ್ತು.
ಏನ್ರಿ ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. ಎಂಟು ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡಿಲ್ರಿ. ಆರು ತಿಂಗಳಾಯ್ತು ರೀ, ಕೂತ್ರ ಕುಂದರ್ಸಿ ಬಿಡಲ್ಲ, ನಿಂತ್ರ ನಿಂದ್ರಸಿ ಬಿಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ ಒಲೆ?
ನನಗ ಮೂಲ್ವ್ಯಾದಾಗ್ಯದ್ರಿ,
ಎಲ್ಲೇ ಒಲೆವ?
ತ್ರಾಸ ಮಾಡದ್ ಬರ್ರಿ ಸರ್.
ಏ ಚಚ್ಚಿ ಬಿಡ್ತು ನೋಡು, ಕೊಡಂಗಿಲ್ಲ.
ಬಿಡಂಗಿಲ್ರಿ ಮೇಡಮ್ ಅವ್ರ. ನೀವ್ರಿ
ಏ ಬಿಡು, ನಿನ್ನ ಆರೋಗ್ಯ ಐತದ ಪಾಠನ.
ಏ ಮಳಿ ಕೆತ್ತದ ಕಿತ್ತರಿ ಹೋಗಿರು
ಏ
ಡಾಕ್ಟ್ರೇ, ಮಳಿ ಕಾಣಿಸ್ ಏನಿಲ್ಲ.
ಏನ?
ಗೊತ್ತಬಾರ್ದು, ಅದಕ್ಕೆ ಕಿತ್ತು ಒಗಿಬೇಕು. ಅದಕ್ಕೆ
ಏ ಬೈ ಬೈ, ಏನ್ ಬೇಕೈತಿ? ಕರೆಕ್ಟ್ ಆಗಿ ಹೇಳ್ಬೇಕು, ಡಾಕ್ಟರ್ ಮುಂದೆ ಸುಳ್ಳು ಹೇಳ್ಬಾರ್ದು.
ಇಲ್ರಿ
ಕರೆಕ್ಟ್ ಆಗಿ ಹೇಳಿ ಏನಾಗೈತಿ, ಕರೆಕ್ಟ್ ಆಗಿ ಇಟ್ಟು ಮಂದಿ ತಿಳಿಯಂಗ್ ಹೇಳ.
ಸಂಡಾಸ್ ಹತ್ಯದ್ರಿ.
ಲೇ, ನಿನ್ನ ಮುಖ ನೋಡಿದ್ರೆ ನನಗೆ ಹಂಗ ಅನ್ಸವಲ್ಲ.
ಏ ನೀವೇ ಡಾಕ್ಟರ್ ರೀ, ಸಂಡಾಸ್ ಏನ್ ಮುಖದಾಗ ಕಾಣ್ತದನ್ರಿ?
ಯಾಕ ಸಂಡಾಸ ಆಗತ್ತಂತ ಹೇಳ್ದಲ್ಲ, ಹೆಂಗ ಆಗ್ತೈತಪ್ಪ?
ನೋಡ್ರಿ ತೇಟ ಮೊಸರಿನಂಗ ಹಾಕದು.
ಸಂಜೆ ಮುಂದೆ ಹೆಪ್ಪಾಕಿದ್ದೆ ಮಗನ, ತೇಟ ಮೊಸರಿನಂಗೆ ಕಾಣ್ತೈತಂತ. ನಿನ್ನ ಆರೋಗ್ಯ ಕೆಟ್ಟೈತಿ, ಚೆಕ್ ಮಾಡ್ತೇನೆ ತಡಿ. ಬಾಯ್ ಆ ಗಪ್ಪಿರ್ಬೇಕು. ಓಕೆ, ಇಲ್ಲಿ ಓಕೆ, ಇಲ್ಲಿನೂ ಓಕೆ, ಇಲ್ಲಿನೂ ಓಕೆ, ಇಲ್ಲಿನೂ ಏ ಗಪ್ರು. ಲೇ, ನನ್ನ ಕ್ಲಿನಿಕ್ ಗಬ್ಬಿಡಿಸಿದಲ್ಲ ಲೇಪ. ಲೇ, ಎಂತ ನನ್ನ ಮಗ ಗಂಟೆ ಬಿದ್ದೇವು ಲೇಪ. ಸಮಾಧಾನ ತಗೋ, ತಾಳ್ಮೆ ತಗೋ, ಕಂಟ್ರೋಲ್ ತಗೋ. ಬಿಡು, ಅವ್ವ ಆರೋಗ್ಯದ ಬಿಡು. ನೀನು ಹಿಡಿಸಿದ ಯವ್ವ ಒಕ್ಕೋ. ಯಪ್ಪ, ಒಗಿಬೇಡ ಒಗಿಬೇಡ, ಅದ್ರ ಜೊತೆಗೆ ಒಗಿಬೇಡ. ಬಿತ್ತು ಮೆತ್ತ.
ಡಾಕ್ಟ್ರೇ.
ಜಾರಿ ಬಿದ್ದಿರ್ ದೂರ ಸರಿ ಇಬ್ರು ನೀವು. ಏನ್ ಸುಖ ಏನ್ ಸುಖ ಇಟ್ಟಾನು ಅಯ್ಯಪ್ಪ ದೇವ್ರಿದ್ರ.
ಏನು ಏನು
ಪೂರ್ತಿ ಆರಾಮಾಗೈತ ನನಗೆ. ಕರೆ ಹೇಳಿದ್ರೆ ದವಾಖಾನಿಗೆ ಬರಬಾರ್ದಾಗಿತ್ತ.
ಲೇ, ಎಲ್ಲೇ ಇದು ಎಮ್ ಎ ಟಿ ಗಾಡಿ ಒದರಿಸಂಗ ಒದರಿಸಿದಿ.
ಹಾ ಇನ್ನೊಂದ್ ಐದು ನಿಮಿಷ ಬಿಟ್ಟಿದ್ರೆ ಇಲ್ಲಿ ಕಬ್ಬಿನ ಡಾಕ್ಟರ್ಗಳು ತುಂಬ್ಕೊಂಡ್ ಬರ್ತಿದ್ರು ಇಲ್ಲಿ.
ಒಲ್ಲೆಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ, ನಿನಗೊಂದು ದಿವ್ಯವಾಗಿರುವಂತ ಔಷಧಿ ಕೊಡ್ತೀನಿ.
ಹಾ ಹಾ ಹೊಡ್ರಿ ಹೊಡ್ರಿ ಹೊಡ್ರಿ
ಹಾ ಹಾ
ಹೊಡ್ರಿ ಹೊಡ್ರಿ.
ಲೇ, ಥಂಡಿ ದಿನಕ್ಕ ಔಷಧಿ
ಹಾ ಗಟ್ಟಿಯಾಗಿರ್ತೈತಿ, ಅಳಗಾಡಿಸ್ಬೇಕು, ಅಳಗಾಡ್ಸ್ರಿ. ನಿಮ್ಮ ಕೈಲಿ ಅಳಗಾಡ್ಸೋದ ಅಲ್ಲಂದ್ರೆ ಮೇಡಮ್ ಕೈ ಕೊಡ್ರಿ ಅಲ್ಲಿ. ಏನ್ ಅನುಭವ ಹೋಯ್ತು ಅಮ್ಮ ನಿಮ್ಗೆ? ಭಾಳ ದವಾಖಾನಿಗೆ ಹೋಗಿ ಬಿಡು ನೀನು.
ಬಾಯ್ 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 ತಗೋ ಈ ದಿವ್ಯವಾಗಿರುವಂತ ಔಷಧಿಯನ್ನ. ಹಾ, ಮುಂಜಾನೆ ಮೂರ್ ಚಮಚೆ, ಮಧ್ಯಾಹ್ನ ಮೂರ್ ಚಮಚೆ, ರಾತ್ರಿ ಮೂರ್ ಚಮಚೆ ತಗೋ ಮಗನ, ಆರಾಮಾಗ್ತಿ.
ಡಾಕ್ಟರ್ ಸಾಹೇಬ್ರ, ನೀವು ಮೂರ್ ಮೂರ್ ಚಮಚೆ ತಗೋತೀರಲ್ರಿ, ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚೆ ರೀ.
ಹಾ
ಅಯ್ಯೋ
ಏ ಏ ಪಿಂಡ್ರಿ ಪಿಲ್ಯ, ಅದೇ
ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವುದು?
ಲೇ ಅದೇ ಒಂದು ಚಮಚದಾಗ ಮುಂಜಾನೆ ಮೂರ್ ಸಲ, ಮಧ್ಯಾಹ್ನ ಮೂರ್ ಸಲ, ರಾತ್ರಿ ಮೂರ್ ಸಲ ತಗೊಳ್ಳೋ ಹುಚ್ಚ ನನ್ನ ಮಗನ.
ಹಾ, ಓ ಹಿಂಗಂದ್ರೇನ್ರಿ ನೀವು?
ಹಾ
ಏನೇ ಹೇಳ್ರಿ ಮೇಡಮ್ ಅವ್ರ, ನಿಮ್ ಡಾಕ್ಟರ್ ಬಂದ್ ಧೈರ್ಯ ಇಲ್ಲ.
ಅಯ್ಯೋ, ನಮ್ ಡಾಕ್ಟರ್ ಮೇಲೆ ಧೈರ್ಯ ಯಾಕೆ?
ಅಡ ಹಾದಿ ಬಿಡು, ಅಡ ಹಾದಿ ಬಿಡು, ಏ ಬಿಡು, ಅಡ ಬಾ.
ಹಾ ಏ ಕೈ ಬಿಡ್ರು ಒಲೆ, ಏ ಕೈ ಬಿಡು ಒಲೆ ನನ್ನ ನರ್ಸ.
ನೋಡಿ ಹಾರಿಸಿ ಹೋಯ್ತಂತ ಅವ್ರ ಮಂದಿದ್ರೆ ಹೊರಿ ಬಂದ್ರು ಕೇಳಿಕಿ.
ಅವ ನೋಡು ತೆಕ್ಕೆ ಕಾಚಿಡ ಕದಿ ಹಿಡ್ಕೊಂಡು ಕೂತಾರ ಕಾಕ. ವಾಲ್ಯಪ್ಪ ಯಪ್ಪ.
ಡಾಕ್ಟರ್ ಸಾಹೇಬ್ರ ಏನ್ ಕೈ ಮೆತ್ತಗದವ್ರಿ ಮೇಡಮ್ ಅವ್ರಿ, ಹೊಡಿದಿಲ್ಲ ನೀವು ಒದಿತಿದ್ರು ಒದಿ ಬರ್ರಿ ನಡೀತದ.
ಓ ಆ ಏ
ಹೊಡಸ್ಕೊಳ್ದಕ್ಕ ಮತ್ತೆ
ಎಂತ ಒಲೆ ಹೊಡಸ್ಕೊಳದ್ರಾಗೂ ಮಜಾ ತಗೋತಾನಲ್ಲ ಇವ.
ಏನ್
ಲಕ್ಷ ಹಾಕಿರೋ ಕೈ ಇದು,
ಆ
ಏನು
ರೊಟ್ಟಿ ಬಡ್ದಿರೋದು ಲಕ್ಷ ಹಾಕಿರೋ ಕೈ.
ಓ ಲಕ್ಷ ರೂಪಾಯಿ ಯಾವಾಗ ಜಳಕ ಮಾಡ ಹಾಕ್ತೇನು? ಒಳಗಿನ ಚಿಲಕ ಹಾಕೊಳ್ಳೋದು ಕಲಿ ಮೊದಲು. ನಿನ್ನ ಅವನು ಜಳಕ ಮಾಡ
ಚಿಲ್ಕ ಮಾಡ್ಸೋದ್ ಕಲೀರಿ ಫಸ್ಟ್.
ಇಲ್ಲ, ನಮ್ಮ ಬಾಗಿಲಿಗೆ ತೋಟ ಹೊಡಿದು ಗೊತ್ತದ ನಮಗ. ಆ ಏನ್ ಧೈರ್ಯ ಡಾಕ್ಟರ್ ಸಾಹೇಬ್ರ ನಿಮ್ದು?
ಆ ಮೊನ್ನೆ ಏನಾಯ್ತು ಗೊತ್ತನ?
ಹಾ ಹಾ
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಯಪ್ಪ, ಇಲಿ ಇಲಿ ಬಾಯಿ ಮುತ್ತು ಬಿಡುವ.
ಹುಲಿ ಹುಲಿ ನಂತರ.
ನಿಮ್ಮ ಅವನು ಹುಲಿಯ ಬಲ್ಯಾಕ ಸಿಕ್ಕಿದ ಇಲಿ ಆಗ್ಯಾಳ ಹುಲಿ ಅದು.
ಕಂಟ್ರೋಲ್ ತಗೋ, ಕಂಟ್ರೋಲ್ ತಗೋ, ಕಂಟ್ರೋಲ್ ತಗೋ. ಏನಾಯ್ತು ಗೊತ್ತನ?
ಏನಾಯ್ತು?
ಅದು ನನ್ನ ಎದುರಿಗೆ ಬಂತು.
ಹಾ
ಆ ಹುಲಿ ಹೆಂಗ ಭಯ ಬೆಳೆಸಿದ್ ಗೊತ್ತ ನಾನು?
ಹಾ ಹಾ
ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು, ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಹ್ಮ್ ಲವ್ ಗಿವ್ ಮಾಡಾತಿದ್ರೆ?
ಅಲ್ಲೇ ಭಯ ಬೀಳಿಸ್ಬೇಕದಕ್ಕ.
ಹೌದು ಹೌದು ಹೌದು.
ಆ ಅದು ಬಲಗೈ ಎತ್ತು, ನಾ ಬಿಟ್ಟೆ ಮಗ, ನಾನು ಬಲಗೈ ಎತ್ತಿದೆ.
ಹಾ ಸಾಯಿ ತಳಕಿ ನಿಮ್ ಬಗಲಿನ ಸ್ಮೆಲ್ ನೋಡಿ ತಳಗೆ ಹೆಸರು ಕೈ ಅದನ್ನ.
ಆಯ್ತು. ಹಾ ಅದು ಎಡಗೈ ಎತ್ತು,
ಡಾಕ್ಟರ್ ಸಾಹೇಬ್ರೆ, ನಿಮ್ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ ಎತ್ತದ ಬ್ಯಾಡ.
ಆಯ್ತು. ಅದು ಬಲಗಾಲ ಎತ್ತು, ನಾನು ಸುತ್ತಿಗೆದು ಬಲಗಾಲ ಎತ್ತಿದ್ಯಾ.
ಹಾ ಇದಕ್ಕೆ ಬಲಗಾಲ ತಾರನ್ರಿ
ಇದು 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 ನಾನು ಬಲಗಾಲ ಎತ್ತಿದ್ಯಾ.
ಅಟ್ಟೆ ನಿಂದ್ರಿ ಸಾಹೇಬ್ರ, ಕರೆ ಹೇಳ್ರ ನಿಮ್ ಊರಾಗ ಲೈಟ್ ಕಂಬಿ ನಾಯಿಗಳಿಗಿರಿ ಮತ್ತೆ.
ಹಾ ಎಲ್ಲೇ ಎಲ್ಲೇ ಕೇಳಲೇ ನನ್ನ ಧೈರ್ಯ.
ಹಾ ಹ್ಞೂ ಹಾ
ಹಂಗ ಎರಡೆಜ್ಜೆ ಮುಂದಕ್ಕೆ ಹಿಡಿತು, ನಾನು ಎರಡೆಜ್ಜೆ ಮುಂದಕ್ಕೆ ಇಟ್ಟೆ. ಇನ್ನೇನು ನನ್ನ ಮ್ಯಾಗ ಹಿಂಗ ಜಿಗ್ಯಾಕತ್ತಿತ್ತು, ಟಿವಿ ಬಂದ್ ಮಾಡಿಬಿಟ್ಟ.
ಏನ್ ಮಾಡಿದ್ರಿ? ನಿಮ್ದೇ ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗ ನನಗೂ ಒಂದಿನ ಹುಲಿ ಬೆನ್ನ ಹತ್ತಿತ್ತು.
ಹಾ ಹಾ ಯವ್ವ.
ನಾ ಹಿಂಗ ಮುಂದ್ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು.
ಹಾ ಆ ಕಡೆ ಹೋಗ್ಬೇಡ.
ನಾ ಹಿಂಗ ಮುಂದ್ ಮುಂದೆ
ಸ್ಟಾಪ್.
ನಮ್ಮ ಹುಲಿ ಆ ಕಡೆ ಬರ್ತದ್ರಿ ಬರೀ ಅದು.
ಹೌದಾ?
ಹ್ಮ್ ಇತ್ತ ಬಾ ಮತ್ತು ಕೊಡುವ ಕೈ ಆಗ್ತದೆ.
ದೂರ ಹೋಗ್ತೇನೆ ರೀ.
ಹ್ಮ್ ಹೇಳು ಮುಂದೆ.
ನನಗೂ ಇನ್ನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ರಿ, ಬರೀ ಹುಲಿನೇ ಕಾಲ್ ಜಾರಿ ತಳಗ ರಪ್ಪನೆ ಬಿದ್ದು ಬಿಡು.
ಹಾ ಯಪ್ಪ ಏನು ಧೈರ್ಯವೋ ಅವನಿಗೆ.
ನೋಡಲ್ಲ.
ನಾನಾಗಿದೆ ಏನ್ ಮಾಡ್ಕೋತಿದ್ದೀನಿ ಗೊತ್ತಲ್ಲಿ, ಸಂಡಾಸ ಮಾಡಿಬಿಡ್ತಿದ್ದೆ.
ಏನ್ ಮಾಡ್ಕೋತಿದ್ರಿ ಡಾಕ್ಟರ್ ಸಾಹೇಬ್ರ?
ವಾ
ಅದು ಹುಲಿ ಕಾಲ್ ಜಾರಿ ಎದಕ್ ಬಿದ್ದ ತಿಳ್ಕೊಂಡ್ರಿ? ಮತ್ ನಾ ಮಾಡ್ಕೊಂಡಿದ್ದಕ್ಕ.
ಎದಕ್ಕೆ ಬಿದ್ದೈತಿ? ಐ ಏನು ದೊಡ್ಡ ಸೂರು ನನ್ನ ಮಗ ಅಂತ ಅನ್ಕೊಂಡಿದ್ದೆ. ಹೋಗ್ಬಿಡಪ್ಪ ನಿಮ್ಮ ಮುತ್ತೆ ಆರಾಮದಲ್ಲ ಇಲ್ಲ?
ನಮ್ಮ ಮುತ್ಯ ಸತ್ತಾರಿ.
ಸತ್ತ.
ಸಾಯಿಲ್ ವಾದಿ ಎರಡು ನಿಮಿಷ ಗಪ್ರು.
ಅವ್ರ ಮುತ್ಯ ಸತ್ತ.
ಡಾಕ್ಟರ್ ಸಾಹೇಬ್ರ, ನಮ್ಮ ಮುತ್ಯ ಸತ್ತನ್ರಿ.
ಓ ಸಾಯಿಲ್ ಬಿಡ್ಲೆ, ಎರಡು ನಿಮಿಷ ಗಪ್ರು ಬಾಯ್ ತಂದ.
ಏನು ಸ್ಟೇಜ್ ನೋಯ್ರಿ ಯಾರು ಒಬ್ರಿ ನಾವು ಸಾಕೈತ್ರಿ.
ವೀರು ಅಣ್ಣ, ಮುತ್ಯ ಸತ್ತ.
ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, ಎರಡೇ ನಿಮಿಷ ಸಾಕ್ರೆ, ಒಂದ್ ಹತ್ತು ನಿಮಿಷ ಏನು ಭಾಗ ಆಗೋದು ಬೇಡ, ಎರಡು ಭಾಗ ಆದ್ರೆ ಸಾಕು ನಮಗ.
ಅದಕ್ಕೆ ನಿದ್ದಿನ ಹೊತ್ತು. ಓ ಏ ಲೇ, ನಿನ್ನ ದುಃಖದಾಗ ನಾವ್ ಇಬ್ಬರು ಭಾಗಿಯಾಗಕತ್ತೀವಿ. ಓ ಆಯ್ತು ಹೇಳು, ಏನಾಗಿತ್ತು ನಿಮ್ಮ ಮುತ್ಯಾಗ?
ನಮ್ಮ ಮುತ್ಯ ಟಿವಿ ಒಳಗ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೊಂತ ಕೂತಿದ್ದಾರೆ.
ಆ, ಆ, ಆ.
ಟಿವಿ ಮುಂದೆ ಕೂತು ನಮ್ಮ ಮುತ್ಯನ ಹಂಗೆ ಯೋಗಾಸನ ಮಾಡತ್ತಿದ್ದಾರೆ.
ಹಾ ಏನ್ ಹೇಳಿದ್ದ?
ಟಿವಿಯಾಗ ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾವು ಉಸಿರು ಬಿಡು ಅನ್ನತ್ತಾರೆ, ಯಾರು ಉಸಿರು ಬಿಡಬೇಡ ಅಂತ ಹೇಳಿದ್ದಾರೆ.
ಹಾ
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕೋ ಅಂದಾರಿ, ನಮ್ಮ ಮುತ್ಯ ಸಾರನೇ ಉಸಿರು ಒಳಗೆ ಜಕ್ಕೋ ಅಂದಾರಿ.
ಯಪ್ಪ, ಮುಂದೇನಾತು?
ಪಟ್ಟನೆ ಕರೆಂಟ್ ಹೋಯ್ತ್ರಿ, ಬರೋಬ್ಬರಿ ಮೂರು ತಾಸಿಗೆ ಕರೆಂಟ್ ಬಂತ್ರಿ.
ಹಾ ಹಾ
ಉಸಿರು ಬಿಡು ಅಂತ ಹೇಳಕ್ ಟಿವಿ ಒಳಗೆ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹಾ
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಮ್ಮ ಮುತ್ಯಾನೇ ಇದ್ದಿದ್ದಿಲ್ಲ.
ವೆಂಕಟರಮಣ ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ.
ಮುಗಿಸ್ರಿ ಮುಗಿಸ್ರಿ, ನಿಮ್ಮದ್ರ ತಿಂಡಿ ಮುಗಿಸ್ರಿ ಮೊದಲು.
ಏ ತಿಂಡಲ್ಲ.
ನಮ್ಮ ನಮಗ ಹತ್ತೈತೆ, ನಿಮ್ ನಿಮಗ ಹತ್ತೈತೆ. ನಿಮ್ಮ ದವಾಖಾನೆ ಯಾರು ಬರ್ತಾರೆ? ಈ ಥರ್ಡ್ ಕ್ಲಾಸ್ ಡಾಕ್ಟರ್.
ಹೋಗ್ಲಿ, ನೀವ್ ಹೋಗ್ಲಿ ಅಂತ ಇಟ್ಟು ಕೈ ಹಾಕತ್ತಿದ್ಯಾ. ನೀವ್ ಹಾಗೆ ಅಂದ್ರ ಎರಡು ಸ್ಟೆಪ್ ಹಾಕಿದ್ರ.